ಸರ್ವಪಕ್ಷ ಸಭೆಯಲ್ಲಿ ಮೋದಿ ಸರ್ಕಾರಕ್ಕೆ ಸಿಂಹ ಬಲ ಸಿಕ್ಕಂಗಾಗಿದೆ. ಕೇಂದ್ರ ಸರ್ಕಾರದ ನಿರ್ಣಯಕ್ಕೆ ಸರ್ವ ಪಕ್ಷಗಳು ಕೂಡ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದು, ಸುಮಾರು ತೊಂಬತ್ತು ನಿಮಿಷಗಳ ಕಾಲ ನಡೆದಂತಹ ಸರ್ವಪಕ್ಷ ಸಭೆ ಏನ್ ನಿರ್ಧಾರ ತಗೊಂಡಿದೆ ಕೇಂದ್ರ ನೋಡ್ತಾ ಹೋಗೋಣ. ಸುಮಾರು ತೊಂಬತ್ತು ನಿಮಿಷಗಳ ಕಾಲ ನಡೆದ ಸರ್ವಪಕ್ಷ ಸಭೆ ಕೇಂದ್ರದ ನಿರ್ಧಾರಕ್ಕೆ ಬದ್ಧ ಅಂತ ವಿಪಕ್ಷಗಳು ಒಕ್ಕೊರಲಿನಿಂದ ಹೇಳಿದ್ದಾವೆ. ಭಯೋತ್ಪಾದನೆಯ ವಿರುದ್ಧ ಸಮರದಲ್ಲಿ ಕೇಂದ್ರದ ಜೊತೆ ಕೈ ಜೋಡಿಸ್ತೇವೆ, ವಿಪಕ್ಷಗಳು ಕೇಂದ್ರ ಸರ್ಕಾರದ ಜೊತೆಗೆ ನಿಲ್ಲುವಂತಹ ಟೈಮ್ ಈಗ ಬಂದಿದೆ, ದೇಶದ ಜೊತೆ ಸದಾ ನಿಲ್ತೀವಿ ಅಂತ ಮಲ್ಲಿಕಾರ್ಜುನ ಖರ್ಗೆ ಎಐಸಿಸಿ ಅಧ್ಯಕ್ಷರು ಹೇಳಿದ್ದಾರೆ. ದಾಳಿಯಲ್ಲಿ ನೂರು ಜನ ಉಗ್ರರು ಸಾವನ್ನಪ್ಪಿದ್ದಾರೆ ಅಂತ ರಾಜನಾಥ್ ಸಿಂಗ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೇನಾ ಕಾರ್ಯಾಚರಣೆ ಕುರಿತಾಗಿ ಸಮಗ್ರ ವಿವರಣೆಗಳನ್ನ ಅಧಿಕಾರಿಗಳು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅಂದ್ರೆ ಸರ್ವ ಪಕ್ಷಗಳ ಸಭೆಯಲ್ಲಿ ಆಪರೇಷನ್ ಸಿಂಧೂರ ಕುರಿತಾಗಿ ಸರ್ವ ಪಕ್ಷಗಳಿಗೆ ಸಮಗ್ರ ವಿವರಣೆಯನ್ನ ಕೊಟ್ಟಿದ್ದು, ಪಾಕ್ ಪ್ರತಿದಾಳಿ ಹೇಗಿರಬಹುದು ಅನ್ನುವಂತಹ ನಿರೀಕ್ಷೆಯ ಬಗ್ಗೆಯೂ ಕೂಡ ಚರ್ಚೆಗಳು ಆಗಿದೆ ಸರ್ವ ಪಕ್ಷಗಳ ಸಭೆಯಲ್ಲಿ.
आज ऑल पार्टी लीडर्स का मीटिंग राजनाथ सिंह जी के अध्यक्षता में बहुत अच्छी तरह से हुई है। बहुत गंभीर विषय था, इसलिए सबने गंभीरता से अपने बात को रखा है। सबसे पहले रक्षा मंत्री जी ने ऑपरेशन सिंदूर के बारे में पूरे लीडर्स को जानकारी दिया, परिस्थिति के बारे में, हालात के बारे में और सरकार का मंशा, सारे चीज़ों को लेकर के ब्रीफिंग हुआ। उसके बाद में सारे पॉलिटिकल लीडर्स ने अपने मत रखा, पार्टी का विचार को और सुझाव भी दिया है। मैं ये मानता हूं कि सारे पॉलिटिकल लीडर्स ने मैच्योरिटी दिखाया है। ऐसे वक्त में जब देश एक बहुत बड़ी चुनौती को हाथ में लेकर के काम कर रहे हैं, तो इसमें राजनीति का कोई जगह नहीं है। ये हमारे पूरे पॉलिटिकल पार्टीज ने दर्शाया है और सब लीडर्स ने एक मत से हमारे सेनाओं ने जो कार्रवाई की है ऑपरेशन सिंदूर को लेकर के पूरे बधाई भी दिया।
जो उन्होंने कहा वो हमने सुना। देश के हित में उन्होंने कहा कि कोई चीज कॉन्फिडेंशियल है रक्षा के विषय में, आ, हम उसको अब नहीं कह सकते हैं, ये उन्होंने कहा। तो हम सभी जितने भी पार्टी के लोग थे, सभी ने ये बताया कि इस घड़ी में, इस संकट के घड़ी में हम सब आपके साथ हैं और आप जो काम कर रहे हैं करते रहिए और देश के हित में हम आप।
ಓಕೆ, ಇದ್ರ ಬಗ್ಗೆ ಮೋರ್ ಡೀಟೇಲ್ಸ್ ನಮ್ಮ ಡಿಜಿಟಲ್ ಹೆಡ್ ದಿಲೀಪ್ ನೀಡ್ತಾರೆ. ದಿಲೀಪ್, ಸರ್ವಪಕ್ಷಗಳ ಸಭೆಯಲ್ಲಿ ಆಗಿರೋ ಚರ್ಚೆಗಳ ಬಗ್ಗೆ ಹೈಲೈಟ್ಸ್ ಹೇಳೋದಾದ್ರೆ ದಿಲೀಪ್.
ಈಗ ಏನಂದ್ರೆ ವಿದ್ಯಾ, ಸರ್ವಪಕ್ಷ ಸಭೆಯಲ್ಲಿ ಒಂದು ರಾಜನಾಥ್ ಸಿಂಗ್ ಅವರು ಹೇಳಿದ್ದಂಥ ಒಂದು ಮಾತು ನಿಜವಾಗ್ಲೂ ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸುವಂಥದ್ದು. ಯಾಕೆಂದ್ರೆ ಪಾಕಿಸ್ತಾನ ಇದುವರೆಗೂ ತನ್ನ ನೆಲದಲ್ಲಿ ಎಷ್ಟು ಉಗ್ರರು ಸಾವನ್ನಪ್ಪಿದ್ದಾರೆ ಅಂತ ಅಧಿಕೃತ ಮಾಹಿತಿ ಕೊಟ್ಟಿರಲಿಲ್ಲ. ಇನ್ನು ನಿನ್ನೆ ಸೇನಾ ಕಾರ್ಯಾಚರಣೆ ಬಳಿಕ ವ್ಯೋಮಿಕಾ ಸಿಂಗ್ ಅವರು ಮತ್ತು ಕುರೇಶಿ ಅವರು ಏನೊಂದು ಸುದ್ದಿಗೋಷ್ಠಿ ನಡೆಸಿದ್ರು. ಆಗ ಕೂಡ ಇಬ್ಬರು ಮಹಿಳಾ ಅಧಿಕಾರಿಗಳು ಎಷ್ಟು ಜನ ಉಗ್ರರನ್ನ ಕೊಂದಾಕಿದ್ದೀವಿ ಅಂತ ಮಾಹಿತಿ ಕೊಟ್ಟಿರಲಿಲ್ಲ. ಆದರೆ ಇದೀಗ ಅಧಿಕೃತವಾಗಿ ರಾಜನಾಥ್ ಸಿಂಗ್ ಅವರು ಸರ್ವಪಕ್ಷ ಸಭೆಯಲ್ಲಿ ನೂರು ಉಗ್ರರನ್ನ, ಕನಿಷ್ಠ ನೂರು ಉಗ್ರರನ್ನ ಒಡೆದುರುಳಿಸಿದ್ದೀವಿ ಅಂತ ಅಧಿಕೃತವಾಗಿ ಮಾಹಿತಿ ಕೊಟ್ಟಿದ್ದಾರೆ. ನಿನ್ನೆ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಕಡೆ ಸ ಹರಿದಾಡ್ತಿದ್ದ ಮಾಹಿತಿ ಏನಂದ್ರೆ ಸುಮಾರು ಒಂದು ಐವತ್ತರಿಂದ ಎಪ್ಪತ್ತೈದು ಉಗ್ರರು ಒಂದು ಹತರಾಗಿರ್ಬೋದು ಅಂತ. ಆದರೆ ಈಗ ರಾಜನಾಥ್ ಸಿಂಗ್ ಅವರು ನೂರು, ಕನಿಷ್ಠ ನೂರು ಉಗ್ರರು ಹತರಾಗಿದ್ದಾರೆ ಅಂತ ಹೇಳಿದ್ದಾರೆ. ಇದು ನಿಜಕ್ಕೂ ಒಂದು ಮಹತ್ವದ ಮಾಹಿತಿ. ಇದು ಸರ್ವಪಕ್ಷ ಸಭೆಯ ಪ್ರಮುಖ ಹೈಲೈಟ್ ಅನ್ಬೋದು. ಮತ್ತೊಂದು ಹೈಲೈಟ್ ಅಂತ ಹೇಳೋದಾದ್ರೆ, ಈ ಒಂದು ಕೇಂದ್ರ ಸರ್ಕಾರದ ವಿರುದ್ಧ ಸದಾ ಮುಗಿಬೀಳುತ್ತಿದ್ದ ವಿಪಕ್ಷಗಳು ಮತ್ತೆ ಸಣ್ಣ ಪುಟ್ಟ ವಿಚಾರಕ್ಕೆ ಕೊಂಕು ತೆಗೆಯುತ್ತಿದ್ದ ನಾಯಕರು ಈಗ ಒಂದು ಪ್ರಬುದ್ಧತೆಯನ್ನು ಮೆರೆದಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ದೇಶದ ವಿಚಾರ ಬಂದಾಗ, ದೇಶದ ರಕ್ಷಣೆ ವಿಚಾರ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ ಅಂತ ಅದನ್ನ ಸರ್ವಪಕ್ಷ ಸಭೆಯಲ್ಲಿ ಎಲ್ಲ ನಾಯಕರು ಒಕ್ಕೊರಲಿನಿಂದ ಹೇಳಿದ್ದಾರೆ. ಜೊತೆಗೆ ದೇಶ ಈಗ ಒಂದು ಸಂಕಷ್ಟದ ಸನ್ನಿವೇಶದಲ್ಲಿದೆ, ಈ ಸಂದರ್ಭದಲ್ಲಿ ಇದು ರಾಜಕೀಯದ ಸಮಯ ಅಲ್ಲ ಅಂತ ಒಂದು <clears throat> ದೃಢವಾದ ನಿರ್ಧಾರವನ್ನು ತಗೊಂಡಿದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಮತ್ತೆ ಕೇಂದ್ರ ಸರ್ಕಾರ ಪದೇ ಪದೇ ಹೇಳ್ತಾ ಇದೆ, ಆಪರೇಷನ್ ಸಿಂಧೂರ್ ಇದುವರೆಗೂ ನೀವೇನು ನೋಡಿದ್ದೀರಾ ಅದು ಬರೀ ಟ್ರೈಲರ್ ಅಷ್ಟೇ ಅಂತ. ಹಾಗಾಗಿ operation Sindoor two point O, three point O, four point O ಯಾವ್ದು ಬೇಕಾದರೂ ಆಗ್ಬೋದು, ಯಾವಾಗ ಬೇಕಾದರೂ ಆಗ್ಬೋದು. ಇದ್ರ ಜೊತೆಯಲ್ಲೇ ಪಾಕ್ ಕೂಡ ಆಗಾಗ ಸಣ್ಣ ಮಟ್ಟದಲ್ಲಿ ಪ್ರತಿದಾಳಿ ನಡೆಸ್ತಿರೋದ್ರಿಂದಾಗಿ ಭಾರತೀಯ ಸೇನೆ ಮುಂದಿನ ದಿನಗಳಲ್ಲಿ ಪಾಕ್ ಸೇನೆಯನ್ನು ಗುರಿಯಾಗಿಸುತ್ತಾ ಅನ್ನೋ ಪ್ರಶ್ನೆನೂ ಇದೆ. ಯಾಕೆಂದರೆ ಇದುವರೆಗೂ ಪಾಕಿಸ್ತಾನ ಜನತೆಯನ್ನ ನಮ್ಮ ಸೇನೆ ಗುರಿಯಾಗಿಸಿಲ್ಲ, ಪಾಕಿಸ್ತಾನದ ಸೇನೆಯನ್ನು ಗುರಿಯಾಗಿಸಿಲ್ಲ, ಕೇವಲ ಉಗ್ರರನ್ನ ಮಾತ್ರ ಗುರಿಯಾಗಿಸಿ ದಾಳಿ ನಡೆಸ್ತಾ ಇದೆ.
ಎಸ್
ಆದರೆ ಪಾಕಿಸ್ತಾನ ನಿನ್ನೆ ಅಷ್ಟೇ ಪೂಂಚಲ್ಲಿ ಜನಸಾಮಾನ್ಯರನ್ನ ಗುರಿಯಾಗಿಸಿ ದಾಳಿ ನಡೆಸಿತ್ತು. ಇವತ್ತು ಅಮೃತ್ಸರದಲ್ಲಿ ಏನೊಂದು ಮಿಸೈಲ್ನ ಒಂದು ಅವಶೇಷ ಪತ್ತೆಯಾಗಿದೆ. ಇದರ ಟ್ರಜೆಕ್ಟರಿ ಏನಿತ್ತು ಅಂತ ಗೊತ್ತಿಲ್ಲ, ಅಂದರೆ ಇದು ಎಲ್ಲಿಗೆ ಹೋಗಿ ಹಿಟ್ ಮಾಡೋ ಉದ್ದೇಶ ಇತ್ತು ಅಂತ ಗೊತ್ತಿಲ್ಲ. ಇದರ ಒಂದು ಉದ್ದೇಶಗಳು ಸ್ಪಷ್ಟವಾದ ನಂತರ ಮುಂದಿನ ದಿನಗಳಲ್ಲಿ ಭಾರತೀಯ ಸೇನೆಯ ಆಪರೇಷನ್ ಟೂ ಪಾಯಿಂಟ್ ಓ ಅನ್ನೋದು ಸ್ಪಷ್ಟವಾಗಲಿದೆ ವಿದ್ಯಾ.
ಓಕೆ.